ನಮಸ್ಕಾರಗಳಿರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದು ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಜೊತೆಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನೆನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಏಯ್ಟಿ ತ್ರೀ ಪಾಯಿಂಟ್ಸ್ ಅಥವಾ zero point two percent positive performance ಇದೆ. ನಮ್ಮ ಮಾರ್ಕೆಟ್ ಅಲ್ಲಿ ಹೇಗೆ ವಾಲಟಿಲಿಟಿ ಇತ್ತು ಅಲ್ಲಿ ಅದೇ ರೀತಿ ಅಲ್ಲೂ ಕೂಡ ವಾಲಟಿಲಿಟಿ ನೋಡ್ಲಿಕ್ಕೆ ಸಿಕ್ಕಿದೆ. Overall eighty three points up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ zero point five six percent positive performance ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ನಂತರ ಡೌನ್ ಆಗಿ ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಾಸ್ಡಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಮ್ಮ I T sector ಕೂಡ ನಿನ್ನೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಇವತ್ತು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನಾಸ್ಡಾಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋದ್ರಿಂದ. ನಂತರ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ nearly half percent down performance ಇದೆ. I C I C I bank ಕೂಡ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. H D F C bank flattish performance ಇದೆ. ವಿಪ್ರೋದಲ್ಲಿ half percent nearly positive performance ಇದೆ. ನಂತರ ಡಾಕ್ಟರ್ ರೆಡ್ಡಿಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ನಮ್ಮ ಮೇಜರ್ ಎ ಡಿ ಆರ್ ಗಳಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ F I S D S activities ಕಡೆ ಬಂದ್ರೆ ನಿನ್ನೆ ಎಫ್ ಐ ಎಸ್ ಎರಡ್ ಸಾವಿರದ ಏಳ್ನೂರ ಎಂಬತ್ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಮೂರ್ ಸಾವಿರದ ಎಂಟುನೂರ ಅರವತ್ತೆಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೋಡ್ಬೋದು. ನೋಡೋಣ ಇವತ್ತು ಯಾವ ರೀತಿ ರಿಯಾಕ್ಷನ್ ಇವ್ರ ಕಡೆಯಿಂದ ಇರುತ್ತೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಪಿ ಸಿ ಜ್ಯುವೆಲರ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿರೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಮೂವತ್ತನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇದೆ. ಯಾವ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡುತ್ತೆ ನೋಡಬೇಕಾಗುತ್ತೆ. ಒನ್ is to ten ಮಾಡುತ್ತಾ, ಒನ್ is to five ಮಾಡುತ್ತಾ ಅಥವಾ ಒನ್ is to two ಮಾಡುತ್ತಾ ಅಂತ. ಮೂವತ್ತನೇ ತಾರೀಕು ಬೋರ್ಡ್ ಮೀಟಿಂಗ್ ಇದೆ. ಮೂವತ್ತನೇ ತಾರೀಕು ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು ಈ ಡಿಸಿಷನ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಪಿ ಯು ಸಿ ಜ್ಯುವೆಲರ್ ಇವತ್ತು ನಿಮ್ಮ ರಡಾರ್ ಅಲ್ಲಿ ಇರಲಿ. ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಬಗ್ಗೆ ನಿನ್ನೆ ಸುಮಾರು ಜನ ಪ್ರಶ್ನೆಯನ್ನ ಮಾಡಿದ್ರಿ. ನಿನ್ನೆ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕಂಡು ಬಂದಿತ್ತು. ಅದಕ್ಕೆ ಪ್ರಶ್ನೆಗಳು ಯೂಶುವಲಿ ಸಹಜವಾಗಿ ಬರುತ್ತೆ ಅಂತ ಸಮಯದಲ್ಲಿ. ಹಾಗೆ ಕಂಪನಿಯ ಪೇರೆಂಟ್ ಕಂಪನಿ ವಾರಿ ಎನರ್ಜೀಸ್ ಏನಿದೆ ಸೊ ಅದರ I P ಒಗೆ ಸೆಬಿ ಅಪ್ರೂವಲ್ ಅನ್ನ ಕೊಟ್ಟಿದೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರುತ್ತೆ ಸ್ಟಾಕ್ ಅಲ್ಲಿ. ಜೊತೆಗೆ ವಾರಿ ಎನರ್ಜೀಸ್ ಹೇಗಿದೆ ಅಂತಂದ್ರೆ ಖಂಡಿತ ತುಂಬಾ ಒಳ್ಳೆ I P O ಆಗುತ್ತೆ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವವರು ಕೂಡ ಕನ್ಸಿಡರ್ ಮಾಡಬಹುದಾಗಿರುವಂತಹ I P O ಆಗಿರುತ್ತೆ. ಅದಕ್ಕೆ ವೇರಿಯಸ್ ಕಾರಣಗಳಿದೆ. ಅದನ್ನ ನಾನು ಸಪರೇಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ, ಯಾಕೆ ಲಾಂಗ್ ಟರ್ಮ್ಗೆ ಕನ್ಸಿಡರ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಅಥವಾ ನಾಳೆ ಸಾಧ್ಯವಾದ್ರೆ ಅದರ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಅನ್ನ ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು. ಇತ್ತೀಚೆಗೆ ಒಳ್ಳೆ ರಿಕವರಿ ಕಂಡು ಬಂದಿದೆ.
In case one month performance ಅನ್ನು ನೋಡಿದ್ರೆ ನೋಡಬಹುದು, more than forty percent up ಆಗಿದೆ ಸ್ಟಾಕ್. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಟಾಟಾ ಪವರ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ, ನಿನ್ನೆ ಟಾಟಾ ಪವರ್ ಪ್ಲಾಂಟ್ ಅಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿದೆ. ಆದ್ರೆ ಯಾವುದೇ ರೀತಿಯ ಇಂಜುರೀಸ್ ಆಗಿಲ್ಲ ಅಂತ ಕಂಪನಿ ಹೇಳಿದೆ. ಜನರಿಗೆ ಯಾವುದೇ ರೀತಿಯ ಇಂಜುರೀಸ್ ಆಗಿಲ್ಲ, ಆದ್ರೆ ಡ್ಯಾಮೇಜಸ್ ಆಗಿದೆ ಕಂಪನಿಗೆ. ಐನೂರು ಮೆಗಾವ್ಯಾಟ್ ಕೆಪಾಸಿಟಿ ಇರುವಂತ ಪ್ಲಾಂಟ್ ಅಲ್ಲಿ ಈ ಆಕ್ಸಿಡೆಂಟ್ ಆಗಿರೋದು. ಸದ್ಯದ ಮಟ್ಟಿಗೆ ಯಾರಿಗೂ ಇಂಜುರಿ ಆಗಿಲ್ಲದೆ ಇರೋದು ಖಂಡಿತ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಡ್ಯಾಮೇಜಸ್ ಆಗಿದೆ, ಅದಕ್ಕೆ ಇನ್ಶೂರೆನ್ಸ್ ಇದೆ. ಇನ್ಶೂರೆನ್ಸ್ ಕಂಪನಿಗೂ ಕೂಡ ಇನ್ಫಾರ್ಮ್ ಮಾಡಿದ್ದೀವಿ ಅನ್ನುವಂತ ಮಾಹಿತಿಯನ್ನ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಆ ಕಾರಣದಿಂದ ಟಾಟಾ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಎಂ ಸಿ ಎಕ್ಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ, company F and O transaction fee revise ಮಾಡಿದೆ, ಅಂದ್ರೆ ಜಾಸ್ತಿ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಖಂಡಿತ ಜಾಸ್ತಿ ಮಾಡೋದು ಅಬ್ವಿಯಸ್ಲಿ ಗುಡ್ ನ್ಯೂಸ್ ಆಗಿರುತ್ತೆ ಕಂಪನಿಗೆ. ಕಂಪನಿಯ ರೆವೆನ್ಯೂ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಡೆಲ್ಟಾ ಕಾರ್ಪ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಡಿಮರ್ಜರ್ ಪ್ರೊಸೀಜರ್ ಅನ್ನ ಶುರು ಮಾಡಿದೆ. ಕಂಪನಿಯ hospitality and real estate business ಏನಿದೆ, ಸೊ ಅದನ್ನ ಡಿಮರ್ಜ್ ಮಾಡಿ ಡೆಲ್ಟಾ ಪೆನ್ಲ್ಯಾಂಡ್ ಅನ್ನೋ ಅಂತ ಒಂದು ಕಂಪನಿಯನ್ನ ಲಿಸ್ಟ್ ಮಾಡುವಂತ ಪ್ರೊಸೀಜರ್ ಅನ್ನ ಶುರು ಮಾಡಿದೆ. ಸೊ ಆಕ್ಚುಲಿ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ Delta Corp online gaming, casinos ಈ ಸೆಗ್ಮೆಂಟ್ ಅಲ್ಲಿ ಜಾಸ್ತಿ ಕೆಲಸ ಮಾಡುತ್ತೆ. ಸೊ ಈ ಕಾರಣದಿಂದ ಕಂಪನಿ ಸ್ಟ್ರಗಲ್ ಮಾಡ್ತಿದೆ. ಹಾಗಾಗಿ at least real estate and hospitality business ಅನ್ನ ಸಪರೇಟ್ ಮಾಡಿದ್ರೆ ಆ ಕಂಪನಿ ಆದ್ರೂ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಚಾನ್ಸಸ್ ಇರುತ್ತೆ ಆ ಬಿಸ್ನೆಸ್ ವೈಸ್. ಆ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ ಒಳ್ಳೆ ಸುದ್ದಿ. ಇನ್ ಕೇಸ್ ನೀವು ಡೆಲ್ಟಾ ಕಾರ್ಪ್ ಅಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನೋಡ್ತೀರಿ ಅಂದ್ರೆ ಖಂಡಿತ ಅಂತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ ಸದ್ಯದ ಮಟ್ಟಿಗೆ ಸರ್ಕಾರ ಅಥವಾ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಈ ಕಂಪನಿಯ ಮೇಲೆ ತೂಗುಗತ್ತಿಯನ್ನ ಹಾಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಕಂಪನಿಯ ಸೈಜ್ಗಿಂತೂ ದೊಡ್ಡ ಮಟ್ಟದ ಜಿ ಎಸ್ ಟಿ ಡಿಮಾಂಡ್ ಇದೆ ಈ ಕಂಪನಿ ಮೇಲೆ. ಅದು ಈಗಾಗಲೇ ಕೇಸ್ ಕೋರ್ಟ್ ಅಲ್ಲಿ ಇದೆ. ಬರೀ ಮೂರ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಗೆ ಬಹುಶಃ ಹದಿನೆಂಟು ಸಾವಿರ ಕೋಟಿ ಅಂದ್ಕೊಳ್ತೀನಿ, ನಾನು ಎಕ್ಸಾಕ್ಟ್ ಫಿಗರ್ ಮರ್ತಿದ್ದೀನಿ. ಹದಿನೆಂಟು ಸಾವಿರ ಕೋಟಿನೋ ಅಥವಾ ಹದಿನಾರು ಸಾವಿರ ಕೋಟಿನೋ ಟ್ಯಾಕ್ಸ್ ಡಿಮಾಂಡ್ ಬಂದಿತ್ತು. ನಿಮ್ಗೆ ಯಾರಿಗಾದ್ರೂ ನೆನಪಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಕಂಪನಿಯನ್ನ ಮಾರಾಟ ಮಾಡಿದ್ರು ಅಷ್ಟು ಬರೋದಿಲ್ಲ, ಅಷ್ಟು ಟ್ಯಾಕ್ಸ್ ಡಿಮಾಂಡ್ ಇದೆ. ಆ ಕಾರಣದಿಂದ ಇವತ್ತೇನಾದ್ರೂ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದ್ರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸ್ಟ್ರಗಲ್ ಮಾಡ್ತಿರೋಂತ ಕಂಪನಿ ಇದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಬಟ್ ಡಿಮರ್ಜರ್ ಡಿಸಿಷನ್ ಏನಿದೆ ಅದು ಒಳ್ಳೆ ಡಿಸಿಷನ್ ಆಗಿರುತ್ತೆ. ಯಾಕಂದ್ರೆ ಒಂದು ಬಿಸ್ನೆಸ್ ಸ್ಟ್ರಗಲ್ ಮಾಡ್ತಿದೆ, ಇನ್ನೊಂದು ಬಿಸ್ನೆಸ್ ಅಟ್ಲೀಸ್ಟ್ ಅದಾದ್ರೂ ಒಳ್ಳೆ ಪರ್ಫಾರ್ಮ್ ಮಾಡ್ಬೋದೇನೋ ಮುಂದಿನ ದಿನಗಳಲ್ಲಿ. ಜೊತೆಗೆ ಈ ಡಿಮರ್ಜರ್ ಏನಿದೆ, ಡೆಲ್ಟಾ ಕಾರ್ಪ್ ಒಂದು ಶೇರ್ಗೆ ಡೆಲ್ಟಾ ಕಾರ್ಪ್ ಪೆನ್ ಲ್ಯಾಂಡ್ ನ ಒಂದು ಶೇರು ಸಿಗುತ್ತೆ ಶೇರ್ ಹೋಲ್ಡರ್ಸ್ಗೆ. ಆ ರೇಷೋದಲ್ಲಿ ಡಿಮರ್ಜರ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ನಂತರ ಹಿಂದೂಸ್ತಾನ್ ಫುಡ್ಸ್ ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಕಂಪನಿ ಒಂದು ಮರ್ಜರ್ ಪ್ರೊಸೀಜರ್ ಅನ್ನು ಶುರು ಮಾಡಿದೆ. Pulses, soaps, spices manufacturing facility ಏನಿದೆ ನಾಸಿಕ್ ಅಲ್ಲಿ, ಅದನ್ನ ಮರ್ಜರ್ ಪ್ರೊಸೀಜರ್ ಅನ್ನ ಶುರು ಮಾಡಿದೆ. ಆ ಕಾರಣದಿಂದ ಹಿಂದೂಸ್ತಾನ್ ಫುಡ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, M D L begins production for first of six vessel for Denmark. So Denmark ಇಂದ ಒಂದು ಆರ್ಡರ್ ಸಿಕ್ಕಿತ್ತು ಈ ಹಿಂದೆ, ನಾವು ಈಗಾಗಲೇ ನ್ಯೂಸ್ ಅನ್ನ ನೋಡಿದ್ವಿ. ಈಗ ಅದಕ್ಕೆ ಸಂಬಂಧಪಟ್ಟಂತೆ six vessels order, first vessel production ಅನ್ನ ಶುರು ಮಾಡಿದೆ. ಆ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಈ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ನಂತರ ಕೆ ಇ ಸಿ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ company Q I P launch ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಇವತ್ತು ಕ್ಯೂ ಐ ಪಿ ಲಾಂಚ್ ಆಗ್ತಾ ಇದೆ. ಒಂಬೈನೂರ ಎಪ್ಪತ್ತಾರು ರೂಪಾಯಿ ಫ್ಲೋರ್ ಪ್ರೈಸ್ ಅನ್ನು ಫಿಕ್ಸ್ ಮಾಡಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ ನೀವು ಇಲ್ಲಿ ನೋಡಬಹುದು. K E C International launches Q I P today, sets floor price at nine seventy six point six four. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಸೋಲಾರ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ನಾಲ್ಕು ಪರ್ಸೆಂಟ್ ರ್ಯಾಲಿ. ಇವತ್ತು ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಮರ್ಜರ್ ಪ್ಲಾನ್ಗೆ N C L T approval ಅನ್ನು ಕೊಟ್ಟಿದೆ. ರಾಜಸ್ಥಾನ್ ಎಕ್ಸ್ಪ್ಲೋಸಿವ್ಸ್ ಅನ್ನ ಕಂಪನಿಯಲ್ಲಿ ಮರ್ಜ್ ಮಾಡ್ಕೊಳ್ಳುವಂತ ನಿರ್ಧಾರವನ್ನ ಮಾಡಿತ್ತು ಕಂಪನಿ. ಅದಕ್ಕೆ N C L T approval ಸಿಕ್ಕಿದೆ. ಆ ಕಾರಣದಿಂದ ಸೋಲಾರ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ, ಜೊತೆಗೆ ಅಬ್ಸರ್ವ್ ಮಾಡಬಹುದು ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಫಂಡಮೆಂಟಲಿ ತುಂಬಾ ಚೆನ್ನಾಗಿರುವಂತಹ ಕಂಪನಿ. ನಾನು around four thousand, three thousand five hundred, six hundred range ಇಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಪ್ರೈಸ್ ಜಾಸ್ತಿ ಅನ್ಕೊಳ್ಳೋರು ನೋಡ್ಬೋದು, ಮೂರ್ ಸಾವಿರ ಇದ್ದಂತ ಸ್ಟಾಕ್ ಹನ್ನೆರಡು ಸಾವಿರ ರೇಂಜಿಗೆ ಬಂದಿದೆ. ಮೂರ್ ಸಾವಿರ ಇದ್ದಾಗ್ಲೂ ಜಾಸ್ತಿ ಅಮೌಂಟ್ ಅಂತಾನೆ ಅನ್ಸೋದು, ನಾಲ್ಕು ಸಾವಿರ ಆದಾಗ್ಲೂ ಜಾಸ್ತಿ ಅನ್ಸೋದು, ಐದ್ ಸಾವಿರ ಇದ್ದಾಗ್ಲೂ ಜಾಸ್ತಿ ಅನ್ಸೋದು, ಹನ್ನೆರಡು ಸಾವಿರಕ್ಕೆ ಬಂದ್ರು ಜಾಸ್ತಿನೇ ಅನ್ಸುತ್ತೆ. ಹಾಗಾಗಿ ಸ್ಟಾಕ್ ಪ್ರೈಸ್ ಕಡೆ ಕಾನ್ಸಂಟ್ರೇಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ಯಾ, ಪ್ರೈಸ್ ಎಷ್ಟಾದ್ರೂ ಇರಲಿ, ನೂರು ಕ್ವಾಂಟಿಟಿ ತಗೊಳತ್ತಾಗ ಹತ್ತೇ ತಗೊಳ್ಳಿ ಅಥವಾ ಐದೇ ತಗೊಳ್ಳಿ, ಅದು ಬೇರೆ ವಿಚಾರ. ಕಂಪನಿಯ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ನಮ್ಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ ಅಂತಾನೆ ಹೇಳ್ಬೋದು. In case one year performance ಅನ್ನು ನೋಡಿದ್ರೆ one forty eight percent up ಆಗಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಹೈಯಿಂದ ಡೌನ್ ಇದೆ ಸ್ಟಾಕ್ ಈಗಲೂ ಕೂಡ ಏಳು ಪರ್ಸೆಂಟ್. ಯಾಕಂದ್ರೆ ಒಳ್ಳೆ ರ್ಯಾಲಿ ಬಂದ ನಂತರ ಎಲ್ಲ ಸ್ಟಾಕಲ್ಲೂ ಡೌನ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ, ಎಲ್ಲೂ ಡೌನ್ ಇಲ್ದಂಗೆ ಇರೋದಿಲ್ಲ. ಇಲ್ಲೇ ನೋಡಿ, ಇಲ್ಲೊಂದು ರ್ಯಾಲಿ ಬಂತು, ಆನಂತರ ಕರೆಕ್ಷನ್, ನಂತರ ಇಲ್ಲೊಂದು ರ್ಯಾಲಿ ಬಂತು, ನಂತರ ಕರೆಕ್ಷನ್, ಇಲ್ಲೊಂದು ರ್ಯಾಲಿ ಬಂತು, ನಂತರ ಕರೆಕ್ಷನ್. ಹೀಗೆ ಮೂವ್ ಆಗೋದು ಸ್ಟಾಕ್ಗಳು. ಅದಕ್ಕಾಗಿನೇ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ಅಂತ ಹೇಳೋದು. ನೋಡ್ಬೋದು, ಫೈವ್ ಇಯರ್ಸ್ ಅಲ್ಲಿ nine twenty five percent returns, nine X ಆಗಿದೆ ಜಸ್ಟ್ ಫೈವ್ ಇಯರ್ಸ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಫ್ಯೂಚರ್ ಸೆಗ್ಮೆಂಟ್ ಗಳಿಗೂ ಕೂಡ ಕಂಪನಿ ಎಳಿತಾ ಇದೆ. ಡ್ರೋನ್ ಸೆಗ್ಮೆಂಟ್ ಗೆ, ಎಕ್ಸ್ಪ್ಲೋಸಿವ್ಸ್ ಜೊತೆ ಡ್ರೋನ್ ಸೆಗ್ಮೆಂಟ್ ಕೂಡ ಕಂಪನಿ ಕಾಲಿಡ್ತಿದೆ. ಸೋಲಾರ್ ಇಂಡಸ್ಟ್ರೀಸ್ ಅಂದ ತಕ್ಷಣ ಸೋಲಾರ್ ಇದೆ ಅಂತ ಹೆಸರಲ್ಲಿ ಸೋಲಾರ್ ಪವರ್ ಗೆ ರಿಲೇಟೆಡ್ ಕಂಪನಿ ಅಂತ ಅಂದ್ಕೊಳ್ಬೇಡಿ. ಇದು ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಹಾಗೆ ಇಂಡಸ್ಟ್ರಿಯಲ್ ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಿಂದೆ ಸಾಕಷ್ಟು ಸಲ ನಾನು ವಿಡಿಯೋಗಳನ್ನ ಮಾಡಿದ್ದೀನಿ, ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ. ನಂತರ ಈಸಿ ಟ್ರಿಪ್ ಪ್ಲಾನರ್ಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಪ್ರಮೋಟರ್ ಸುಮಾರು ಐನೂರ ಎಂಬತ್ತು ಕೋಟಿ ಮೊತ್ತದ ಷೇರುಗಳನ್ನ ಸೇಲ್ ಮಾಡಬಹುದು ಅನ್ನುವಂತ ನ್ಯೂಸ್ ಇದೆ ಥ್ರೂ ಬ್ಲಾಕ್ ಡೀಲ್. ನೋಡಬಹುದು ಇಲ್ಲಿ, Easy Trip Planner promoters to sell block worth rupees five eighty crore at floor price. Floor price ಎಷ್ಟಿದೆ ಅಂತ ನಾವು ನೋಡಿದ್ರೆ thirty eight rupees. Stock price ಇದೆ almost forty one, thirty eight ರುಪೀಸ್ಗೆ cell ಮಾಡುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಆ ಕಾರಣದಿಂದ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಇದು ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡುತ್ತಾ, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತಾ ಅಂತ. ಯೂಶುವಲಿ ಏನಾಗುತ್ತೆ, ಬ್ಲಾಕ್ ಡೀಲ್ ಡಿಸ್ಕೌಂಟ್ ಅಲ್ಲಿ ಇದ್ದಾಗ ಕೆಲವು ಸಲ ನೆಗೆಟಿವ್ ರಿಯಾಕ್ಷನ್ ಇರುತ್ತೆ. ಬಟ್ ಏನಾಗುತ್ತೆ, ತುಂಬಾ ಜನ ಏನಾದ್ರು ಬೈಯರ್ಸ್ ಬಂದ್ರೆ ಆಟೋಮೆಟಿಕಲಿ ಪಾಸಿಟಿವ್ ಆಗಿ ಕೂಡ ಟರ್ನ್ ಆಗುತ್ತೆ. So ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಇವತ್ತು ಐನೂರ ಎಂಬತ್ತು ಕೋಟಿ ವರ್ತ್ ಷೇರುಗಳು ಹ್ಯಾಂಡ್ಸ್ ಬದಲಾಗ್ತಿದೆ.
ನಂತರ N D R auto components ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಎಕ್ಸ್ ಬೋನಸ್ ಡೇಟ್ ಇದೆ ಇವತ್ತು. ಒನ್ is to one ರೇಷಿಯೋದಲ್ಲಿ company bonus ಅನ್ನ ಈ ಹಿಂದೆ ಅನೌನ್ಸ್ ಮಾಡಿತ್ತು. ಇವತ್ತು ಎಕ್ಸ್ ಡೇಟ್ ಆಗಿರುತ್ತೆ. ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಸಾವಿರದ ಒಂಬೈನೂರ ಇರೋದು ಒಂಬೈನೂರ ಐವತ್ತು ಅಥವಾ ಒನ್ ತೌಸಂಡ್ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಟೆನ್ಷನ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಏನಿರೋದಿಲ್ಲ ಶೇರ್ ಹೋಲ್ಡರ್ಸ್. ಜಸ್ಟ್ ಬೋನಸ್ ನ ಕಾರಣಕ್ಕೆ ಪ್ರೈಸ್ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ಒನ್ಸ್ ಅಡಿಷನಲ್ ಶೇರುಗಳು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಸರಿ ಕೂಡ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ಅಮೌಂಟ್ ಸೇಮ್ ಇರುತ್ತೆ, but number of shares increase ಆಗುತ್ತೆ. ಎರಡ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಹೆಸರಲ್ಲೇ ಇದೆ ಆಟೋ ಕಾಂಪೊನೆಂಟ್ಸ್ ಅಂತ. ಆಟೋ ಕಾಂಪೊನೆಂಟ್ಸ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಿಸ್ಟ್ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ಮೂರ್ ಸಾವಿರದ ಎಂಬತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿದೆ ಇನ್ವೆಸ್ಟರ್ಸ್ಗೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಮಾಂಬಾ ಫೈನಾನ್ಸ್ I P O ಇವತ್ತು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಕೊನೆಯ ದಿನ ಆಗಿರುತ್ತೆ. ನೋಡಬಹುದು, ಇಪ್ಪತ್ತೈದು ಒಂಬತ್ತು. ಪ್ರೀಮಿಯಂ ನೋಡಿದ್ರೆ ನಲವತ್ತೆಂಟು ಪರ್ಸೆಂಟ್ ಇದೆ. ಸೊ ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಇದೆ ಮಾಂಬಾ ಫೈನಾನ್ಸ್. ಇವತ್ತು ಲಾಸ್ಟ್ ಡೇ ಆಗಿರುತ್ತೆ ಅಪ್ಲೈ ಮಾಡ್ಲಿಕ್ಕೆ, ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನಂತರ K R N heat exchanger ಇವತ್ತಿಂದ ಓಪನ್ ಆಗ್ತಾ ಇದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, ನೂರ ಎಂಟು ಪರ್ಸೆಂಟ್ ಇದೆ. ಮೊನ್ನೆ ನೋಡಿದ್ವಿ ನಾವು, ಟೂ ಫಾರ್ಟಿ ರುಪೀಸ್ ಇತ್ತು, ಇವತ್ತು ಟೂ ತರ್ಟಿ ನೈನ್ ಬಂದಿದೆ. ಅಂದ್ರೆ ಒಂದ್ ರುಪಿ ಕಡಿಮೆ ಆಗಿದೆ. ಈಗಲೂ ಕೂಡ more than hundred percent premium ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಒಳ್ಳೆ ಪ್ರೀಮಿಯಂ ಇದೆ. ಇವತ್ತಿಂದ ಓಪನ್ ಆಗ್ತಾ ಇದೆ I P O. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಅದನ್ನು ಕೂಡ ಒಂದ್ಸಲ ನೋಡಬಹುದು. ಹಾಗೆ ಕಂಪನಿ ಬಗ್ಗೆ ಸ್ಟಡಿ ಮಾಡಿ ಡಿಸೈಡ್ ಕೂಡ ಮಾಡಬಹುದು. ಸೊ ಪ್ರೀಮಿಯಂ ಅಂತೂ ತುಂಬಾ ಚೆನ್ನಾಗಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇಲ್ಲಿ ಬದಲಾವಣೆಗಳಾಗುತ್ತೆ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ಐವತ್ತೆಂಟು ಪಾಯಿಂಟ್ಸ್ ಅಥವಾ zero point two three percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಸ್ವಲ್ಪ ನೆಗೆಟಿವ್ ಇಂಡಿಕೇಶನ್ ಕೊಡ್ತಾ ಇದೆ. ಹಾಗೆ ನಾವು ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗೇ ಇದೆ. ಕೆಲವೇ ಕೆಲವು ಮಾರ್ಕೆಟ್ಗಳು ಅಂದ್ರೆ ಸ್ಟ್ರೈಟ್ ಟೈಮ್ಸ್, ಜಕಾರ್ತಾ ಕಂಪೋಸಿಟ್ ಮಾತ್ರ ನೆಗೆಟಿವ್ ಅಲ್ಲಿ ಇದಾವೆ, ಇನ್ನೆಲ್ಲವೂ ಕೂಡ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಸೊ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ನೆಗೆಟಿವ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಒಂಬತ್ತು ಕಾಲ್ವರೆಗೂ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ ನಮ್ಮ ಮಾರ್ಕೆಟ್. ನಂತರ ಡೌ ಜೋನ್ಸ್ ಅನ್ನು ನೋಡಿದ್ರೆ ಇಲ್ಲಿ ನೂರ ಹದಿನೇಳು ಪಾಯಿಂಟ್ಸ್ ಅಥವಾ zero point two eight percent down performance ಇದೆ. ಸೊ ಸದ್ಯದ ಮಟ್ಟಿಗಂತೂ ಗಿಫ್ಟ್ ನಿಫ್ಟಿ ಕಡೆಯಿಂದ ನೆಗೆಟಿವ್ ಇಂಡಿಕೇಶನ್ ಇದೆ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಇಂಡಿಕೇಶನ್ ಅಂತೂ ನೆಗೆಟಿವ್ ಇದೆ ಸದ್ಯಕ್ಕೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.